ದೊಡ್ಡವರ ಮಾರಾಮಾರಿಗೆ ಶಿಫ್ಟ್ ಆಗಿದೆ ಮಕ್ಕಳ ಗಲಾಟೆ. ರಸ್ತೆ ಮಧ್ಯೆ ನಿಲ್ಲಿಸಿದಂತ ಬೈಕ್ ಪಕ್ಕಕ್ಕೆ ನಿಲ್ಲಿಸುವಂತ ವಿಚಾರಕ್ಕೆ ದೊಡ್ಡ ಕಿರಿಕಾಗ್ಬಿಟ್ಟಿದೆ. ಬಾಗಲಕೋಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಕ್ಕಳ ಗಲಾಟೆ ದೊಡ್ಡವರ ಮಾರಾಮಾರಿಗೆ ಬಂದು ತಿರುಗಿದೆ. ಬಾಗಲಕೋಟೆಯ ಹೊಸಪೇಟೆಯ ಗಲ್ಲಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಎರಡು ಗುಂಪುಗಳ ನಡುವೆ ಪರಸ್ಪರ ಮಾರಾಮಾರಿಯಾಗಿದೆ. ಗಲಾಟೆಯಲ್ಲಿ ನಾಲ್ಕೈದು ಜನರಿಗೆ ಗಾಯ ಕೂಡ ಆಗಿದೆ. ಇಬ್ಬರು ಮಕ್ಕಳ ಪರವಾಗಿ ದೊಡ್ಡವರ ನಡುವಿನ ಜಗಳಕ್ಕೀಗ ಕಾರಣ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ, ಬಾಗಲಕೋಟೆಯ ಹೊಸಪೇಟೆಯ ಗಲ್ಲಿಯಲ್ಲಾಗಿರುವಂತಹ ಗಲಾಟೆ ಇದು. ಅಂದ್ರೆ ವಾಹನವನ್ನ ಸೈಡಿಗೆ ನಿಲ್ಲಿಸುವಂತ ವಿಚಾರವಾಗಿ ಶುರುವಾಗಿದ್ದಂತ ಸಣ್ಣ ವಿಚಾರ ಈಗ ಮಾರಾಮಾರಿಗೆ ತಿರುಗಿದೆ. ನೋಡಿ, ಏನೋ ದೊಡ್ಡ ಮಟ್ಟದಾಗ ಆಗ್ತಿದೆ. ಕೈಯಲ್ಲೇ ದೊಣ್ಣೆ, ಪರಸ್ಪರವಾಗಿ ಗುಂಪು ಗುಂಪು ಸೇರ್ಕೊಂಡು ಗಲಾಟೆ ಆಗ್ತಿದೆಯಲ್ಲ, ಈ ಗಲಾಟೆ ಆಗಿರುವಂಥದ್ದೇ ಒಂದು ಸಣ್ಣ ವಿಚಾರವಾಗಿ, ಅಂದ್ರೆ ರಸ್ತೆ ಮಧ್ಯೆ ನಿಲ್ಲಿಸಿರುವಂತ ಬೈಕನ್ನ ಪಕ್ಕಕ್ಕೆ ನಿಲ್ಲಿಸಿ ಅನ್ನುವಂತ ವಿಚಾರ ಶುರುವಾಗುತ್ತೆ. ಆದ್ರೆ ಈಗ ನೋಡಿ, ಅವಾಜಿಗೆ ಅವಾಜು, ಗುಂಪಲ್ಲಿ ಗುಂಪು, ನಾನಾ ನೀನಾ, ಕೈಯಲ್ಲಿ ನೋಡಿ ದೊಡ್ಡ ದೊಡ್ಡ ದೊಣ್ಣೆಗಳು, ಈ ರೀತಿಯಾದಂತ ಗುಂಪು ಮಾರಾಮಾರಿಗೆ ಸಾಕ್ಷಿ ಆಗ್ತಿದೆ.